ವೀಕ್ಷಕರೇ, ಲಂಚ ಯಾವ ರೀತಿ ತಾಂಡವ ಆಡ್ತಾ ಇದೆ BEO ಆಫೀಸ್ನಲ್ಲಿ ಸೇಡಂನಲ್ಲಿ ಅಂದರೆ, ಲಾಸ್ಟ್ ಟೈಮ್ ನಿಮಗೆ ಹೇಳಿದ್ವಿ, ರೆಡ್ ಹ್ಯಾಂಡ್ ಆಗ್ತೈತಲ್ಲೇ ಪರಾಕ ಅಂಥೇಳಿ ಆಗಿದೆ. ಈ ನೋಟವನ್ನು ಗರುಡ ತೋರಿಸ್ತದೆ ನೋಡಿ.
ಯಾಕೆ ಫೈಲ್ ಇಷ್ಟು ಪೆಂಡಿಂಗ್ ಇಟ್ಕೊಂಡಿದ್ದೀರಿ? ದುಡ್ಡು ಬೇಕಾ?
ಇಲ್ಲ ಸರ್. ಇಲ್ಲ ಸರ್.
ಹೌದಾ? ಇವಾಗ ಮಾತಾಡಿದಿ ಬನ್ನಿ. ಯಾರು ಇವಾಗ 15,000 ನೀನೇ ಡಿಮ್ಯಾಂಡ್ ಮಾಡಿದಾಗ 10,000 ಈಗ ಮತ್ತೆ ಫೋನ್ ಪೇ ಮಾಡಿದಾಗ ಆಯ್ತು, ಆ ನಂಬರ್ ಕೊಟ್ಟ ವಿಚಾರ. ಓಕೆ, ಈ ಫೈಲ್ ತಗೊಂತಾಗಿ ಬಂತರ ನಮ್ಮ ಈ ನಂಬರ್ ಹಾಕಂತ ಹೇಳಿದರು. ಮಲ್ಕಮ್ಮ ನಂಬರ್ ಹಾಕಂತ ರೆಕಾರ್ಡಿಂಗ್ ಇದೆ ನೋಡಿ. 10,000 ಹಾಕ್ಸ್ಕೊಂಡಾರ ಇವರು. ಇವರು ಕಂಪ್ಲೇಂಟು ಇವ್ರು ಕೊಟ್ಟಿರ್ತಕ್ಕಂಥ ನಂಬರ್ಗೆ 10,000 ರೂಪಾಯಿ ಹಾಕಂತ ಹೇಳಿದನ ಅಂತಿದ್ದಾರೆ. ರೆಕಾರ್ಡಿಂಗ್ ತೋರಿಸು.
ಈ
ನೀವು ಇವಾಗ ಬೇಕಂತ ಮಾಡ್ತೀರಿ, ದುಡ್ಡು ಬಂದಿದ್ದು ಕನ್ಫರ್ಮೇಶನ್ ಚಲೋ.
ಕಾರ್ಯಕ್ರಮದ ಪ್ರಾಯೋಜಕರು ಪ್ರಿಂಟ್ ಪಾಯಿಂಟ್, ಕಿಟಲ್ ಕಾಲೇಜ್ ಹತ್ತಿರ, PB road, Dharwad. ನಮ್ಮಲ್ಲಿ ಎಲ್ಲ ತರಹದ banner print, colour print, offset print ಸೇವೆ ಇದೆ. ಬ್ಯಾನರ್ ಆಗಲಿ ಕಲರ್ ಪ್ರಿಂಟ್ ಆಗಲಿ, ಸ್ಪಷ್ಟತೆಗೆ ಕನ್ನಡಿ. Print Point, the print solution under one roof.